ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಏನೋ ಆಗ್ತದ ಅನ್ಕೊಂಡಾಗೆ ಎಲ್ವೂ ಕೂಡ ಆಗ್ತಿಲ್ಲ. ಅವ್ರೇನೋ ಅನ್ಕೊಂಡ್ರು ಬಟ್ ಇನ್ನೇನೋ ಆಗ್ತದೆ. ಏನಪ್ಪ ಆಗ್ತದೆ? ಈ ಕಡೆ ತಾಂಡವ್ ಸರ್ಪ್ರೈಸ್ ಕೊಡ್ತಿರೋದು ಯಾರಿಗೆ? ಈ ಕಡೆ ಕುಸುಮ ಅವರು ರೇಗಾಡ್ತಿರೋದು ಯಾಕೆ? ಬೀದಿಗೆ ಬಿದ್ದೇ ಬಿಡ್ಲಲ್ಲ ಭಾಗ್ಯ, ಸಂಸಾರ ಹೇಗೆ ಕಾಪಾಡ್ತಾಳೆ? ಇದು ಎಲ್ಲವನ್ನೂ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಭಾಗ್ಯ ತಾನು ಕೆಲಸಕ್ಕೆ ಸೇರಿದಂಥ ಹೋಟೆಲ್ಗೆ ಬಂದರೆ ಅಲ್ಲಿ ಆ ಅಂಕಲ್ ಇರಲ್ಲ, ಅವ್ರ ಮಗಳಿರ್ತಾರೆ. ಹಾಗಾಗಿ ಇಲ್ಲಿ ಭಾಗ್ಯಗೆ ಕೆಲಸ ಇಲ್ಲ ಅಂತ ಹೇಳ್ತಿದ್ದಾರೆ. ಆದರೆ ಭಾಗ್ಯ ಕೈ ಮುಗ್ದು ನಾನು ಓನರ್ ಅಂಕಲ್ ಜೊತೆ ಮಾತಾಡಿದ್ದೆ, ನಾನು ಎಕ್ಸಾಮ್ ಬರೀತಿದ್ದೀನಿ ಅಂತ ಅವರು ಕೂಡ ಟೈಮ್ ಕೊಟ್ಟಿದ್ರು ಅಂದಾಗ ಅಪ್ಪ ಏನೋ ಹೇ ಹೇಳ್ಬಿಟ್ಟಿರ್ತಾರೆ, ಅವ್ರಿಗೆ ಗೊತ್ತಾಗೋದಿಲ್ಲ. ಅವ್ರು ಒಳ್ಳೆತನನ ನೀವೆಲ್ಲ ಮಿಸ್ಯೂಸ್ ಮಾಡ್ಕೋತೀರ, ನಿಮ್ಮಂಥವ್ರನ್ನೆಲ್ಲ ನಂಬಿಡ್ತಾರೆ, ನಿಮ್ಮಂಥವ್ರೆಲ್ಲ ನಾನು ನೋಡಿಲ್ವಾ, ನಿನ್ಗೆ ಯಾವುದೇ ರೀತಿ ಕೆಲಸ ಇಲ್ಲ, ಸುಮ್ಮನೆ ಇಲ್ಲಿಂದ ಹೋಗ್ತಾ ಇರು ಅಂದಾಗ ದಯವಿಟ್ಟು ಮೇಡಮ್ ನಾನು ತುಂಬ ಚೆನ್ನಾಗಿ ಮಾಡ್ತೀನಿ, ಈ ಕೆಲಸಕ್ಕೆ ತೊಗೊಳ್ಳಿ, ನಂಗೆ ತುಂಬಾ ಕಷ್ಟ ಇದೆ ಅಂತ ರಿಕ್ವೆಸ್ಟ್ ಮಾಡ್ಕೋತಾ ಇದ್ರು. ಜೊತೆಗೆ ಅಲ್ಲಿ ಕೆಲಸಗಾರರು ತುಂಬ ಚೆನ್ನಾಗಿ ಕಾಫಿ ಮಾಡ್ತಾರೆ ಮೇಡಮ್, ಅವ್ರನ್ನ ನಂಬಿ ಸೇರಿಸ್ಕೊಳ್ಳಿ, ಎಲ್ಲ ಕಸ್ಟಮರ್ಸ್ ಕೂಡ ಕಾಫಿ ತುಂಬ ಚೆನ್ನಾಗಿ ಮಾಡಿದ್ರು ಅಂದಾಗ ನಿಮ್ಮ ಮಾತನ್ನೆಲ್ಲ ಕೇಳಿ ಕೆಲ್ಸಕ್ಕೆ ತೊಗೊಳಕ್ಕಾಗಲ್ಲ, ನೀವು ಸುಮ್ಮನಿರಿ ಅಂತ ಅವ್ರಿಗೆ ರೇಗ್ತಾರೆ. ಎಸ್ಸತಿ ನಮ್ಮ ಹೇಳೋದು, ನಿನಗೆ ನಮ್ಮದೇ ಒಂದೇ ಹೋಟೆಲ್ ಇರೋದು, ಬೇರೆ ಯಾವುದೇ ರೀತಿಯ ಹೋಟೆಲ್ ಇಲ್ವಾ ನಿನಗೆ? ಸುಮ್ಮನೆ ಬೆಂಗಳೂರಲ್ಲಿ ತುಂಬ ಕಡೆ ಕೆಲಸ ಇರುತ್ತೆ, ಹೋಗಿ ಕೆಲಸ ಹುಡ್ಕೊ ಹೋಗು ಅಂದಾಗ ನನಗೆ ಅಡುಗೆ ಬಿಟ್ಟು ಬೇರೆ ಯಾವುದು ಬರುವುದಿಲ್ಲ ಮೇಡಮ್, ದಯವಿಟ್ಟು ನಾನು ಓದಿರೋದೇ ಇನ್ನೂ ಟೆಂತ್ ಓದ್ತಾ ಇದ್ದೀನಿ ಅಂದಮೇಲೆ ನನಗೆ ಯಾವ ಕೆಲಸ ಸಿಗುತ್ತೆ, ನಾನು ತುಂಬ ಕಷ್ಟದಲ್ಲಿದ್ದೀನಿ, ದಯವಿಟ್ಟು ನನ್ನ ಕೆಲಸಕ್ಕೆ ಸೇರಿಸ್ಕೊಳ್ಳಿ ಅಂತ ಅಂಗಲಾಚಿ ಕೇಳ್ಕೋತಾ ಇದ್ರು. ಭಾಗ್ಯ ಈ ಕಡೆ ಮನಸ್ಸೇ ಕರಗದೆ, ನಿನಗೆ ಇದೇ ರೀತಿ ಹೇಳಿದ್ರೆ ಆಗೋದಿಲ್ಲ, ಸುಮ್ಮನೆ ನಡೀತಾ ಇರು ಬಾಯ್ಲಿ ಅಂತ ಹೇಳಿ ದರ ದರ ಅಂತ ಹೇಳ್ಕೊಂಡು ಬಂದು ರಸ್ತೆಗೆ ಬಿದ್ದುಬಿಡ್ತಾರೆ. ಈ ಕಡೆ ಕೆಳಗಡೆ ಬಿದ್ದೇ ಹೋಗ್ತಾಳೆ ಭಾಗ್ಯ. ಕೆಳಗಡೆ ಬಿದ್ದಿದ್ದಲ್ಲ ಅವಳ ಕುಟುಂಬನೇ ಬೀದಿ ಪಾಲಾಯಿತು ಅಂತ ಅನ್ಸುತ್ತೆ. Because ಇನ್ನೇನು ಭಾಗ್ಯಗೆ ಕೆಲಸ ಬೇಕು, ಮನೆ ನಡೆಸ್ಬೇಕು, ತಾಂಡವ್ಗೆ ಇ ಎಮ್ ಐ ಕಟ್ಟಬೇಕು, ಶ್ರೇಷ್ಠ ಸಾಲ ತೀರಿಸ್ಬೇಕು, ಮಕ್ಕಳು ಓದು ಬರ ಎಲ್ಲ ಖರ್ಚು ಇರತ್ತೆ. ಅಂದಮೇಲೆ ಭಾಗ್ಯಗೆ ಕೆಲಸದ ಅವಶ್ಯಕತೆ ತುಂಬ ಇದೆ. ಇದನ್ನೇ ಭಾಗ್ಯ ಯೋಚನೆ ಮಾಡ್ತಿದ್ದಾರೆ, ಏನು ಮಾಡಲಿ, ಇದನ್ನೆಲ್ಲ ಮಾಡಬೇಕಲ್ವ, ಇಷ್ಟೆಲ್ಲ ಖರ್ಚಿಟ್ಕೊಂಡು ನಾನು ಹೇಗೆ ಕೆಲಸ ಇಲ್ಲದೆ ಮನೆಗೆ ಹೋಗಿ ಕೆಲಸ ಬೇಕೇ ಬೇಕು, ಏನಪ್ಪ ಮಾಡಲಿ ಅಂತ ಕುಸ್ತು ಹೋಗಿದ್ದಾರೆ. ಆದರೆ ಆ ಕಡೆ ಕುಸುಮ ಮತ್ತು ಧರ್ಮ ಅಂಕಲ್ಗೆ ಬೇಕು ಶೋಕ್. ಆಫೀಸಲ್ಲಿ ನೋಡಮ್ಮ, ಆ ಒಂದು ಪ್ರೋಸೆಸ್ನ ನಿಮ್ಮ ಗಂಡ ಕಂಪ್ಲೀಟ್ ಮಾಡದೇ ಇರೋದ್ರಿಂದ ಅಕೌಂಟ್ ಜಾಮ್ ಆಗಿದೆ, ಅದಕ್ಕೋಸ್ಕರ ಈಗಲೇ ನಾವು ನಿಮಗೆ ದುಡ್ಡು ಕೊಡೋಕ್ಕಾಗಲ್ಲ ಅಂತ ಹೇಳಿದಾಗ ಯಾಕಾಗಲ್ಲ, ಎಷ್ಟೊತ್ತಾಗುತ್ತೆ ಪರವಾಗಿಲ್ಲ, ನಮ್ಮ ದುಡ್ಡು ಕೊಡೋಕೆ ಯಾಕೆ ಇಷ್ಟು ಗಲಾಟೆ ಮಾಡ್ತಿದ್ರ ಅಂದಾಗ ನೋಡಿ ಅಮ್ಮ ಕೊಡೋಕ್ಕಾಗಲ್ಲ ಅಂದರೆ ಆಗಲ್ಲ, ಅದಕ್ಕೆ ಸ್ವಲ್ಪ ಪ್ರೋಸೆಸ್ ತಗೊಳುತ್ತೆ, ಆ ಟೈಮ್ ಬರೋ ತನಕ ನೀವು ಕಾಯಲೇಬೇಕಾಗುತ್ತೆ ಅಂದಾಗ ಏನು ಕಾಯೋದು, ಸರಿ ಆಯಿತು ಸಂಜೆವರೆಗೆ ಇಲ್ಲೇ ಕಾಯ್ತೀವಿ, ನಮ್ಮ ದುಡ್ಡು ಕೊಡಬೇಕಾಗಿರೋದನ್ನ ನಮಗೆ ಕೊಟ್ಟು ಕಳಿಸ್ಬಿಡಿ ಅಂತ ಹೇಳ್ತಿದ್ದಾರೆ. ಇಲ್ಲಿ ಕುಸುಮ ಅವ್ರಿಗೆ ಗಂಡ ಕೂಡ ಅರ್ಥ ಮಾಡ್ಸೋಕೆ ಟ್ರೈ ಮಾಡ್ತಿದ್ದಾರೆ. ನೋಡು ಕುಸುಮ, ಅದು ನಾವು ಸಿಗ್ನೇಚರ್ ಮಾಡದೇ ಇರೋದ್ರಿಂದ ಆಗಿರೋದು, ನೀನು ಅನ್ಕೊಂಡಾಗೆ ಅಷ್ಟು ಸುಲಭಕ್ಕೆ ಈ ಒಂದು ಪ್ರೋಸೆಸ್ ಮುಗಿಯೋದಿಲ್ಲ ಕುಸುಮ, ದಯವಿಟ್ಟು ಅರ್ಥ ಮಾಡ್ಕೋ ಬಾ ಅಂದಾಗ ಅದನ್ನೇ ನೆನ್ಸ್ಕೊಂಡಲ್ವಾ ನಾವಿಲ್ಲಿ ತನಕ ಬಂದಿದ್ದು, ನೋಡಿ ನಮ್ಮ ಮಗ ನಮ್ಮ ಕೈ ಬಿಟ್ಟು ಹೋಗಿದ್ದಾನೆ, ನಮ್ಮ ಸೊಸೆ ಸಾಲ ತೀರಿಸ್ಬೇಕು, ತಂಗಿ ಮದ್ವೆಗೋಸ್ಕರ ಸಾಲ ಮಾಡಿದಾಳೆ, ದಯವಿಟ್ಟು ದುಡ್ಡು ಕೊಡಿ ಅಂತಂದ್ರೆ ನೋಡಮ್ಮ ದಯವಿಟ್ಟು ನಂಗೆ ಅರ್ಥ ಆಗುತ್ತೆ, ಬಟ್ ನಾವೇನು ಕೂಡ ಮಾಡೋಕ್ಕಾಗಲ್ಲ, ಅದು ನಮ್ಮ ಕೈಯಲ್ಲಿಲ್ಲ, ಪ್ರೋಸೆಸ್ ಆಗಬೇಕಾದ್ರೇನೆ ಆಗೋದು, ಅದು ಟೈಮ್ ತಗೊಳುತ್ತೆ ಅಂತಾರೆ. ಇಲ್ಲ ನಂಗೆ ಬೇಕೇ ಬೇಕು ಅಂತ ಹಠ ಮಾಡಿದಾಗ ಗಾರ್ಡ್ನ ಕರೆಸಿ ನಿಮ್ಮನ್ನ ಹೊರಗಡೆ ಕಳಿಸ್ಬೇಕಾಗತ್ತೆ, ಅಂದಾಗ ಕುಸುಮ ಅವ್ರನ್ನ ಧರ್ಮ ಅಂಕಲ್ ಕರ್ಕೊಂಡು ಹೋಗ್ತಾರೆ, ನಾನು ಕರ್ಕೊಂಡು ಹೋಗ್ತೀನಿ ಅಂತ. ಈ ಕಡೆ ಮನೆಗೆ ಬಂದಿರೋ ಅವ್ರಿಗೆ ಏನು ಮಾಡಬೇಕು ಅಂತಾನೆ ಗೊತ್ತಾಗ್ತಿಲ್ಲ. ಚಪ್ಪಡಿ ಕಲ್ಲೇ ತಲೆ ಮೇಲೆ ಬಿದ್ದಾಗಿದೆ. ಯಶೋದವ್ರು ಕೂಡ ಟೈಮ್ ಕಾಲ್ ಮಾಡ್ತಾರೆ, ಕಾಲ್ ಪಿಕ್ ಮಾಡೋದಿಲ್ಲ. ಏನು ಕುಸುಮ ಯಾಕೆ ಕಾಲ್ ಪಿಕ್ ಮಾಡಲಿಲ್ಲ ಅಂದಾಗ ಅವ್ರ ಮನೆಯವ್ರ ಹತ್ರ ದುಡ್ಡು ತೊಗೊಂಡು ಮಗಳ ಹತ್ರ ಈಗ ದುಡ್ಡಿಲ್ಲ ಅಂತ ಹೇಳೋಕ್ಕಾಗತ್ತಾ? ಏನು ಮಾಡೋದು ನಾವು, ಒಂದು ಕೂಡ ನಂಗೆ ಅರ್ಥನೇ ಆಗ್ತಿಲ್ಲ. ಆ ಶ್ರೇಷ್ಠ ಮದುವೆ ಬೇರೆ ಬರ್ತಿದೆ, ದುಡ್ಡು ಕೊಡಲೇಬೇಕು, ಏನಪ್ಪ ಮಾಡೋದು, ಮನೆ ನಿಭಾಯಿಸ್ಬೇಕು, ಅದನ್ನೇ ತಾನೇ ನಾವು ಅಂದ್ಕೊಂಡಿದ್ದದ್ದು, ಈಗ ಅದೂ ಇಲ್ಲ, ಏನು ಮಾಡೋದು ಅಂತಾನೆ ಅರ್ಥ ಆಗ್ತಿಲ್ಲ ಅಂತ ಫುಲ್ ಕುಗ್ಗೋಗ್ತಿದ್ದಾರೆ. ಆ ಕಡೆ ತಾಂಡವ್ ಮಾತ್ರ ಫುಲ್ ಖುಷಿಯಾಗಿದ್ದಾನೆ. ತನ್ನ ಮಕ್ಕಳನ್ನ, ತನ್ನ ಹೆಂಡತಿನ, ತನ್ನ ಅಮ್ಮನ್ನ, ಅಪ್ಪನ್ನ ಕಷ್ಟಕ್ಕೆ ದೂಡಿರೋ ಶ್ರೇಷ್ಠಗೆ ಬಿಗ್ ಸರ್ಪ್ರೈಸ್ ಕೊಡಬೇಕು ಅಂತ ರೆಡಿ ಆಗಿದ್ದಾನೆ. ನೋಡು ಶ್ರೇಷ್ಠ, ನನ್ಗೆ ಎಷ್ಟು ಖುಷಿ ಆಗ್ತದೆ ಗೊತ್ತಾ, ನೀನೆನ್ನೆ ಮನ್ ಮಾಡೋಗಿರೋ ಕೆಲಸದಿಂದ ಎಲ್ಲರೂ ಕೂಡ ಹೇಗೆ ಜಗಳ ಮಾಡ್ಕೊಂಡು ಅವ್ರ ಮುಖ ನೋಡೋಕ್ಕಾಗ್ತಿಲ್ಲ. ಮೊದಲೇ ಆ ಭಾಗ್ಯಂಗೆ ಮನೆ ನಡ್ಸೋದು ಕಷ್ಟ ಆಗಿತ್ತು, ಅಂಥದ್ರಲ್ಲಿ ಇವಾಗ ಬೇರೆ ಸೂಪರ್ವಾಗಿ ಮಾಡಿದ್ದೆ, ನಂಗೆ ಎಷ್ಟು ಖುಷಿ ಆಗ್ತಿದೆ ಗೊತ್ತಾ ನಿನ್ನ ಬಗ್ಗೆ ಅಂತ ಹೊಗಳುತ್ತಿದ್ದಾರೆ. ಜೊತೆಗೆ ನೀನು ಎಷ್ಟು ಮುದ್ದಾಗಿ ಕಾಣಿಸ್ತಿದ್ಯಾ ಗೊತ್ತಾ ಶ್ರೇಷ್ಠ, ತುಂಬ ಮುದ್ದಾಗಿ ಕಾಣಿಸ್ತಿದ್ಯಾ. ಅದೇ ನಾವಿಬ್ರು ಫಸ್ಟ್ ಭೇಟಿ ಮಾಡಿದ್ವಲ್ಲ, ಎಲ್ಲ ಮೆಮೊರಿ ಕೂಡ ನನಗೆ ನೆನಪಾಗ್ತದೆ ಅಂತ ಹೇಳ್ತಾರೆ. ಜೊತೆಗೆ ಕಣ್ಣಿಗೆ ಬಟ್ಟೆ ಕಟ್ಕೊಂಡು ಕರ್ಕೊಂಡು ಬಂದು ಪಾರ್ಕಲ್ಲಿ ಕೂರಿಸಿ ಒಂದು ಒಡವೆನ ಕೊಡೋದ್ರ ಮುಖಾಂತರ ಸರ್ಪ್ರೈಸ್ ಕೊಡ್ತಿದ್ದಾರೆ. ತುಂಬ ಚೆನ್ನಾಗಿದೆ ತಾಂಡವ್ ಅಂದಾಗ, ಚೆನ್ನಾಗಿದೆಯಾ ಭಾಗ್ಯ ಅಂದಾಗ, ಹೌದು ತುಂಬ ಚೆನ್ನಾಗಿದೆ Tandav, I am thank for you ಅಂತ ಹೇಳ್ತಿದ್ದಾರೆ. ಜೊತೆಗೆ ಇಲ್ಲಿ ತಾಂಡವ ನಿಜವಾಗ್ಲೂ ಚೆನ್ನಾಗಿದೆಯಾ ಅಂದಾಗ, ನೀನು ಏನೇ ಕೊಟ್ಟರು ನಂಗೆ ತುಂಬ ಸೂಪರ್ವಾಗಿರತ್ತೆ ಅಂದಾಗ, ಎಲ್ಲ ಕಡಿಮೆ ಶ್ರೇಷ್ಠ ನೀನು ಮಾಡಿರೋದ್ರ ಮುಂದೆ ಇಪ್ಪತ್ತು ಸಾವಿರ ಕಟ್ಟೋಕ್ಕಾಗದೆ ಹೆಣಗಾಡ್ತಿದ್ವು, ಅದರಲ್ಲಿ ಮನೆ ನಿರ್ವಹಿಸಬೇಕು, ನನಗೆ ಇಪ್ಪತ್ತು ಸಾವಿರ ಕೊಡಬೇಕು, ನಿನಗೆ ಎರಡು ಲಕ್ಷ ತೀರಿಸ್ಬೇಕು, ಮೈ ಗಾಡ್, ಖಂಡಿತ ಅವಳ ಕತೆ ಮುಗೀತು, ಖಂಡಿತ ಎಲ್ಲರೂ ಕೂಡ ನನ್ನ ಹತ್ರ ಬಂದೇ ಬರ್ತಾರೆ, ನೀನು ಮಾಡಿರೋ ಕೆಲಸಕ್ಕಂತೂ ಎಷ್ಟು thanks ಹೇಳಿದ್ರು ಕೂಡ ಸಾಕಾಗೋದಿಲ್ಲ. ಆದರೆ ನೀನು ಮಾತ್ರ ಅವಳು ಸ್ವಲ್ಪ ಸ್ವಲ್ಪ ದುಡ್ಡು ಕೊಡ್ತೀನಿ ಅಂತಂತೂ ಒಪ್ಕೊಳ್ಳೇಬೇಡ, ಅವಳಿಗೆ ಟಾರ್ಚರ್ ಕೊಡ್ತಾರೆ, ಪೋಲ್ ಅಮೌಂಟೇ ಬೇಕು ಅಂತ ಹೇಳು, ಅವಳು ಟಾರ್ಚರ್ ಕೊಟ್ಟಷ್ಟು ಕೊಗ್ತಿರ್ತಾಳೆ, ಒಳ್ಳೆ ಮಜಾ ಸಿಗುತ್ತೆ ಅಂತ ಹೇಳ್ತಿದ್ರೆ, ಹೋ ಭಾಗ್ಯಂಗೆ ಟಾರ್ಚರ್ ಕೊಟ್ರೆ ನಿನಗೆ ಖುಷಿ ಆಗುತ್ತಾ, ನಿನ್ನನ್ನು ಹತ್ರ ಮಾಡ್ಕೋಬೇಕು ಅಂದರೆ ಅವಳಿಗೆ ಟಾರ್ಚರ್ ಕೊಡೋಕ್ಕೂ ನಾನು ರೆಡಿನೇ, ಸಾರಿ ಭಾಗ್ಯ, ಇನ್ನು ಮುಂದೆ ನಾನು ನಿನಗೆ ಟಾರ್ಚರ್ ಕೊಡಬೇಕಾಗತ್ತೆ, ನಾನು ಏನೂ ಕೂಡ ಮಾಡ್ಕೊಳ್ಳೋಕ್ಕಾಗೋದಿಲ್ಲ. ನೋಡು ತಾಂಡವ್, ನೀನು ಬೇಕು ಅಂದರೆ ನಿನಗೇ ತೊಂದರೆ ಕೊಡೋಕೆ ನಾನು ರೆಡಿ ಇದ್ದೀನಿ, ನೀನೇ ನಂಗೆ ತಿರುಗಿದ್ರೆ ಅಂಥದ್ರಲ್ಲಿ ಬೇರೆಯವ್ರಿಗೆ ತೊಂದರೆ ಕೊಡೋದು ನನಗೊಂದು ಮ್ಯಾಟ್ರೇ ಅಲ್ಲ, ಬಟ್ ನೀನು ನನಗೆ ಹತ್ರ ಆಗಬೇಕು ಅಷ್ಟೇ ಅಂತ ಶ್ರೇಷ್ಠ ಮನಸ್ಸಲ್ಲಿ ಅನ್ಕೋತಾ ಇದ್ರೆ ಈ ಕಡೆ ಭಾಗ್ಯ ಮನೆಗೆ ಬರ್ತಾರೆ. ಏನಿದು ಇಷ್ಟೊತ್ತಿಗೆ ಬರ್ತಿದ್ಯಾ, ಆಲ್ರೆಡಿ ಎಷ್ಟು ಟೈಮ್, ಎಕ್ಸಾಮ್ ಹೇಗೆ ಮಾಡಿದೆ ಅಂತ ಹೇಳ್ತಿದ್ರೆ, ಎಕ್ಸಾಮ್ಸ್ ಚೆನ್ನಾಗೇ ಮಾಡಿದೆ ಅತ್ತೆ ಅಂತ ಹೇಳ್ತಾರೆ. ಅಷ್ಟ್ರಲ್ಲಿ ತನ್ವಿ ಬಂದು ಅಮ್ಮ ಮಾರ್ಕೆಟ್ಗೆ ಹೋಗ್ತೀನಿ ಅಂತ ಇಲ್ಲಿ ತನಕ ಈಗ ಬಂದಿದ್ಯಲ್ಲ ಅಂತ ಹೇಳಿದಾಗ, ಏನಿದು ನನ್ನ ರೂಮಿಂದ ಲೈಟ್ ಬರ್ತಿದೆ ಅಂತ ಹೇಳಿದಾಗ, ಅದು ಅಜ್ಜಿ ನಾನೇ ಲೈಟ್ ಆನ್ ಮಾಡಿಬಿಟ್ಟು ಮರ್ತ್ಕೊಂಡು ಬಂದ್ಬಿಟ್ಟೆ ಅಂದಾಗ, ಹೌದೌದು ಏನು ಕುಬೇರಪ್ಪನ ಮೊಮ್ಮಕ್ಕಳು ನಾವು ಕೋಟಿ ಕೋಟಿ ಇಟ್ಟಿದ್ದೀವಿ, ಬ ಬಿಲ್ ಬಿಲ್ ಬರ್ತಾ ಇದ್ದಂಗೆ ಕಟ್ಬಿಡೋಣ, ಇನ್ನೂರು ಯೂನಿಟ್ ಮೇಲೆ ಉರಿಸ್ಬಿಡಿ ಅಂತ ಹೇಳ್ತಿದ್ದಾರೆ ಈ ಕಡೆ ಕುಸುಮ ಅವರು. ಜೊತೆಗೆ ಏನು ಅನ್ಕೊಂಡಿದ್ರ, ಕಷ್ಟ ಸುಖ ಎಲ್ಲ ಇರತ್ತೆ, ಎಲ್ಲಾನು ಕೂಡ ಈ ರೀತಿ ಪೋಲ್ ಮಾಡೋಕ್ಕಾಗಲ್ಲ, ಇನ್ನೊಮ್ಮೆ ಈ ರೀತಿ ಮಾಡಬಾರ್ದು, ನೀವು ಕ್ಷಮೆ ಕೇಳ್ಬಿಟ್ರೆ ಸರಿ ಆಗ್ಬಿಡುತ್ತೆ ಅಂತ ಅನ್ಕೊಂಡಿದ್ರ ಅಂತ ಈ ಒಂದು ಲೈಟ್ ವಿಷಯಕ್ಕೆ ತುಂಬಾನೇ ರೇಗ್ತಿದ್ದಾರೆ ಕುಸುಮ ಅವರು. ಈ ಕಡೆ ಒಂದು ಪ್ರೆಷರ್ ಅರ್ಥ ಆಗ್ತದೆ ಯಾಕೆ ಈ ರೀತಿ ಆಗ್ತಿದೆ ಅಂತ. ಜೊತೆಗೆ ಇನ್ನು ಮುಂದೆ ಯಾವುದೇ ಕಾರಣಕ್ಕೂ ಮಾರ್ಕೆಟ್ಗೆ ಹೋಗೋದು, ಇದೇನು ಒಂದು ಒಂದು ತರಕಾರಿಗೂ ನೀನು ಮಾರ್ಕೆಟ್ಗೆ ಹೋಗ್ತೀಯಲ್ಲ, ಏನು ಅನ್ಕೊಂಡಿದ್ಯಾ ನೀನು ಅಂತ ಅವ್ರ ಮೇಲೂ ರೇಗ್ತಾರೆ. ಇನ್ನು ಮುಂದೆ ಈ ರೀತಿ ಆಗಬಾರ್ದು, ರಿಪೀಟ್ ಅಂತ ಕೂಡ ಹೇಳ್ತಾರೆ. ಫೈನಲಿ ಇಲ್ಲಿ ಶ್ರೇಷ್ಠ ಮತ್ತು ತಾಂಡವ್ ಮಾಡಿರೋ ಕೆಲಸಕ್ಕೆ ಇಡೀ ಮನೆ ಬೀದಿ ಪಾಲಾಗೋದ್ರಲ್ಲಿದೆ. ಹಾಗಿದ್ರೆ ಖಂಡಿತವಾಗ್ಲೂ ತನ್ನ ಮನೆ ಮಕ್ಕಳನ್ನ ಬೀದಿ ಪಾಲ್ ಮಾಡ್ತಾಳೆ ಭಾಗ್ಯ, ಅಥವಾ ಸ್ವ ಉದ್ಯೋಗನ ಶುರು ಮಾಡೋದ್ರ ಮುಖಾಂತರ ತಾನೇ ಜೀವನದಲ್ಲಿ ತಾಂಡವ್ ಮುಂದೆ ಮೇಲ್ ಬರ್ತಾಳೆ? ಏನಾಗುತ್ತೆ ತಿಳ್ಕೊಬೇಕು ಅಂದರೆ ಮುಂದಿನ ವಿಡಿಯೋಗೋಸ್ಕರ ವೇಟ್ ಮಾಡೋದನ್ನು ಮರಿಬೇಡಿ.